ನಟ ದರ್ಶನ್ ಅವರು ಜೈಲಿನಿಂದ ಬಂದ ಬಳಿಕ ಸಾಕಷ್ಟು ಬದಲಾಗಿದ್ದಾರೆ. ಸತತ ಹನ್ನೊಂದು ವರ್ಷಗಳ ಕಾಲ ಪವಿತ್ರಗೌಡ ಸಹವಾಸದಲ್ಲಿದ್ದ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಸಿಲುಕಿ ಜೈಲುವಾಸ ಕೂಡ ಅನುಭವಿಸಿದ್ದರು. ಆದರೆ ಪತ್ನಿ ವಿಜಯಲಕ್ಷ್ಮಿ ಅವರು ಲಾಯರ್ಗಳನ್ನು ಇಟ್ಟು ಕಾನೂನು ಮೂಲಕ ಹೋರಾಟ ಮಾಡಿ ಹಲವಾರು ದೇವಸ್ಥಾನಗಳನ್ನು ಸುತ್ತಿ ಕೊನೆಗೂ ಪತಿಯನ್ನ ಜೈಲಿನಿಂದ ಬೇಲ್ ಮೇಲೆ ಬಿಡಿಸಿದ್ದಾರೆ. ಇದೀಗ ದರ್ಶನ್ ಅವರು ಸಹ ಪತ್ನಿ ಮಗನನ್ನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ. ಎಲ್ಲೇ ಹೋದರೂ ಕೂಡ ಪತ್ನಿ ಜೊತೆನೆ ಹೋಗುತ್ತಿದ್ದಾರೆ ದರ್ಶನ್. ಹೌದು, ದರ್ಶನ್ ಅವರು ತಮ್ಮ ಫಾರ್ಮ್ ಹೌಸ್ನಿಂದ ಕಾರಿನಲ್ಲಿ ಬರುವಾಗ ಆರ್ ಆರ್ ನಗರದಲ್ಲಿ ಪವಿತ್ರಗೌಡ ಸಹ ಕಾರಿನ ಎದುರಿಗೆ ಬಂದಿದ್ದಾರೆ. ದರ್ಶನ್ ಕಾರು ಕಂಡು ಪವಿತ್ರಗೌಡ ತುಂಬಾನೇ ಖುಷಿಯಾಗಿದ್ದಾರೆ. ತಕ್ಷಣ ತಮ್ಮ ಕಾರನ್ನ ಸ್ಲೋ ಮಾಡಿದ್ದಾರೆ. ಆದರೆ ದರ್ಶನ್ ಅವರು ಪವಿತ್ರಗೌಡ ಅವರ ಕಾರ್ ನೋಡಿ ಕೂಡ ನೋಡದ ಹಾಗೆ ಹೊರಟು ಹೋಗಿದ್ದಾರೆ. ಇದನ್ನು ಕಂಡು ಪವಿತ್ರಗೌಡ ಬೇಸರದಿಂದ ಹೊರಟು ಹೋಗಿದ್ದಾರೆ. ಇದರಿಂದ ದರ್ಶನ್ ಅವರು ಪವಿತ್ರಗೌಡ ಸಹವಾಸ ಬೇಡ ಎಂದು ತೀರ್ಮಾನಿಸಿರಬೇಕು. ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ದರ್ಶನ್ ಮತ್ತೆ ಪವಿತ್ರಗೌಡ ಜೊತೆ ಹೋಗ್ತಾರಾ ಇಲ್ವಾ ಕಾದು ನೋಡಬೇಕು. ದರ್ಶನ್ ಮಾಡಿದ್ದು ಸರಿನಾ ತಪ್ಪಾ ಕಾಮೆಂಟ್ ಮಾಡಿ ತಿಳಿಸಿ.